ಸ್ನೇಹಿತರೆ, ತಮಗೆಲ್ಲ ವಿಶ್ವ ಪರಿಸರ ದಿನದ ಶುಭಾಶಯಗಳು. ಈ ದಿನದ ಅಂಗವಾಗಿ ನಾನು ಎರಡು ಸಸಿಗಳನ್ನು ನೆಡುವ ಮುಖಾಂತರ ಆಚರಿಸಿದೆ. ಇದನ್ನು ಚಿತ್ರೀಕರಿಸಿದ್ದು ಯಾವುದೇ ತೋರ್ಪಡಿಕೆಗಾಗಿ ಅಲ್ಲ, ಬದಲಾಗಿ ಇದರ ಮುಖ್ಯ ಉದ್ದೇಶವೇನೆಂದರೆ ಇದನ್ನು ನೋಡಿದ ಹಲವರಲ್ಲಿ ಕೆಲವರು, ಅಂದರೆ ಒಂದಿಬ್ಬರಾದರೂ ಸರಿಯೇ, ಇದರಿಂದ ಪ್ರೇರೇಪಿತಗೊಂಡು ಒಂದಾದರೂ ಗಿಡವನ್ನು ಬೆಳೆಸಲಿ ಎಂಬುದು ನನ್ನ ಆಶಾಭಾವನೆ. ನಾವೀಗಾಗಲೇ ನೋಡಿರುವ ಹಾಗೆ ಕಳೆದ ಹಾಗೂ ಈ ವರ್ಷದ ಬೇಸಿಗೆ ಕಾಲ ತೀವ್ರ ತಾಪಮಾನದಿಂದ ಕೂಡಿತ್ತು ಹಾಗೂ ದೇಶದ ಹಲವೆಡೆ ನೀರಿಗಾಗಿ ಹಾಹಾಕಾರವಿತ್ತು. ಈಗಾಗಲೇ ಮಳೆಗಾಲ ಶುರುವಾಗಿರುವ ಕಾರಣ ನಿಮ್ಮಲ್ಲಿ ನನ್ನ ಚಿಕ್ಕ ಬಿನ್ನಹವೆಂದರೆ ತಾವೆಲ್ಲ ತಮ್ಮ ಕೈಲಾದಷ್ಟು ಶ್ರಮವಹಿಸಿ ಕಡೆಯ ಪಕ್ಷ ಒಂದು ಸಸಿಯನ್ನಾದರೂ ನೆಟ್ಟು ಮುಂಬರುವ ಬೇಸಿಗೆಯಲ್ಲಿ ಅದರ ಲಾಲನೆ ಪಾಲನೆ ಮಾಡುವ ಮೂಲಕ ನಮ್ಮ ಮುಂದಿನ ಪೀಳಿಗೆಗಾಗಿ ಸುಂದರ ಪ್ರಕೃತಿಯನ್ನು ಸಂರಕ್ಷಿಸೋಣ ಅಂತ ಹೇಳ್ತಾ ಈ ವಿಡಿಯೋನ ಕೊನೆ ಮಾಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಹಸುರಿನ ಬನಸಿರಿಗೆ ಒಲಿದು ಸೌಂದರ್ಯ ಸರಸ್ವತಿ ಧರೆಗಿಳಿದು ಆಹಾ.